ಡಿ ಗ್ಯಾಂಗ್ನ ಮೂವರು ಆರೋಪಿಗಳು ಇವತ್ತು ರಿಲೀಸ್ ಆಗಿದ್ದಾರೆ. ತುಮಕೂರು ಜೈಲಿಂದ ರಿಲೀಸ್ ಆಗಿದ್ದಾರೆ ಮೂರು ಜನ ಆರೋಪಿಗಳು, ಕೇಶವಮೂರ್ತಿ, ಕಾರ್ತಿಕ್ ಮತ್ತು ನಿಖಿಲ್ ನಾಯಕ್. ಆರೋಪಿ ನಂಬರ್ 15, 16 ಮತ್ತು 17 ಷರತ್ತುಬದ್ಧ ಜಾಮೀನು ಸಿಕ್ಕ ನಂತರದಲ್ಲಿ ತುಮಕೂರು ಜೈಲಿಂದ ರಿಲೀಸ್ ಆಗಿದ್ದಾರೆ. ಸೆಪ್ಟೆಂಬರ್ 23ಕ್ಕೆ ಈ ಮೂವರಿಗೆ ಜಾಮೀನು ಶ್ಯೂರಿಟಿ ಸಿಕ್ಕಿರಲಿಲ್ಲ. ಅವತ್ತೇ ಜಾಮೀನು ಸಿಕ್ಕಿತ್ತು, ಆದರೆ ಶ್ಯೂರಿಟಿ ಸಿಕ್ಕಿರಲಿಲ್ಲ. ಪರದಾಡಿದ್ರು ಆರೋಪಿಗಳು. 9 ದಿನದಿಂದ ಶ್ಯೂರಿಟಿ ಸಿಗದೇನೆ ಕುಟುಂಬಸ್ಥರು ಕೂಡ ಪರದಾಡಿದ್ರು. ಈಗ ಜಾಮೀನು ಸಿಕ್ಕ 10 ದಿನದ ನಂತರದಲ್ಲಿ ಮೂವರು ರಿಲೀಸ್ ಆಗಿದ್ದಾರೆ. ಆರೋಪಿಗಳು ಹೊರಬಂದಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಶ್ಯೂರಿಟಿ ನೀಡಲು ಪ್ರಾಬ್ಲಮ್ ಆಗಿದ್ರಿಂದ ರಿಲೀಸ್ ಲೇಟ್ ಆಯಿತು. ದರ್ಶನ್ ಕಡೆಯವರು ಯಾರೂ ನಮಗೆ ಸಹಾಯ ಮಾಡಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮನೆಯವರೇ ಬಿಡಿಸಿದ್ದಾರೆ ಅಂತ ಆರೋಪಿಗಳು ಮಾತಾಡಿದ್ರು. ಆಚೆ ಬಂದ ಮೇಲೆ ಶ್ಯೂರಿಟಿ ಸಿಗೋದಕ್ಕೆ ಪ್ರಾಬ್ಲಮ್ ಆಗಿತ್ತು, ಅದಕ್ಕಾಗಿ ಹೊರಗೆ ಬರೋಕ್ಕಾಗ್ಲಿಲ್ಲ. ಇಲ್ಲಿ ದರ್ಶನ್ ಕಡೆಯವರು ಯಾರೂ ಬಂದಿಲ್ಲ, ನಮ್ಮ ಕುಟುಂಬದವರೇ ನಮ್ಮನ್ನ ಹೊರಗಡೆ ಕರೆದುಕೊಂಡು ಬಂದಿದ್ದಾರೆ ಅಂತ ಕೊಲೆ ಕೇಸ್ನಲ್ಲಿ ಒಳಗೆ ಹೋದಂತಹ, ಜೈಲು ಪಾಲಾಗಿದ್ದಂತಹ ಆರೋಪಿ ನಂಬರ್ 15, 16 ಮತ್ತು 17 ಈ ಮೂವರು ಮಾತಾಡಿದ್ದಾರೆ.
ಯಾರು ಕೊಟ್ರು ಏನು?
ಸರ್, ಯಾರು ಮಾಡಿಲ್ಲ ಬಿಡಿ ಸರ್.
ಏನಾಯ್ತು ಈಗ? ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಅಲ್ಲ, ನಮಗೆ ಏನಾಯ್ತು ಈ ಸಮಸ್ಯೆ?
ಏನಕ್ಕೆ ಸಮಸ್ಯೆ ಆಯ್ತು? 10 ದಿನ ಏನಕ್ಕೆ ಡಿಲೇ ಆಯ್ತು ಅಂತ?
ನಿಮಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟಾ ಅಥವಾ ಏನು?
ಅಲ್ಲಲ್ಲ, ಕೊಲೆ ಪ್ರಕರಣ,
ಸರ್, ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ.
ಓಕೆ,
ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ ಸರ್.
ಕೊಲೆ ನಡೆದಿದ್ದ ದಿನ ನಿಮಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ ಹೋದ್ರೆ?
ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಸರಿನಾ?
ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ.
ಸರ್, ಹಂಗೇನಿಲ್ಲ ಸರ್, ಅದೇನಿದೆಯೋ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ, ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ
ಯಾರು ಕೊಟ್ರು ಏನು?
ಸರ್, ಯಾರು ಮಾಡಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.